ಸರ್ಜೋಡಿ ಕಲಾವಿದರು ಪ್ರಶ್ನೆ ಕೇಳಿದ್ರು.
ಏನ್ ಕೇಳ್ಯಾರಿಪ್ಪ?
ಏನ್ ಕೇಳಿದ್ರ ಅನ್ನೋದು ಎಲ್ಲಾ ದೈವಿಕ ಕೂಡಿರ್ತಕ್ಕಂಥ ಮಾತ. ಏನ್ ಕೇಳ್ಯಾರ?
ಏನ್ ಕೇಳ್ಯಾರಿಪ್ಪ?
ಆ ಮೇಲಾಗಿ ಒಂದು ವಿಷಯನೂ ಕೂಡ ಇಟ್ರು.
ಹೌದು.
ಏನ ಕೂಡುದು ಶ್ರೇಷ್ಠ, ಏನ ಅಗಲುದು ಶ್ರೇಷ್ಠ?
ಏನ್ ಕೂಡುದು ಶ್ರೇಷ್ಠ, ಏನ್ ಅಗಲುದು ಶ್ರೇಷ್ಠ?
ಹೌದಿಲ್ಲ?
ಹಾ.
ಅದಕ್ಕೆ ನಮಗ ವಿಷಯ ಯಾವ್ದಿರ್ಲಿ?
ಯಾವ್ದ್ರಿಪ್ಪ ನಮಗ ವಿಷಯ?
ಕೂಡು ವಿಷಯನೇ ನನಗಿರ್ಲಿ,
ನಾನು ನೀನು ಕೂಡು ವಿಷಯ ನಿನಗಿರ್ಲಿ,
ಅಗಲು ವಿಷಯ ನಮ್ಮ ಅಣ್ಣಗಿರ್ಲಿ.
ಆಗ ನಿನಗಿರ್ಲ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಜಗತ್ತಿನೊಳಗ ಕೂಡಕ್ಯಾಕಂದ್ರ ಕೂಡ್ಬೇಕಂದ್ರ ಕೂಡಿದಾಗನೇ ಮಕ್ಕಳಾಗ್ತಾವ.
ಕೂಡ್ಬೇಕ್ರಿಪ್ಪ. ಕೂಡಿದಾಗ ಮಕ್ಕಳಾಕವ.
ಗಂಡ ಹೆಂಡತಿ ಕೂಡಿದಾಗನೇ ಮಕ್ಕಳಾಗ್ತಾವ. ಗಂಡನ ಜೋಡಿ ಹೆಂಡತಿ ಲಗ್ನ ಮಾಡಿದಾಗನೇ ಮಕ್ಕಳಾಗ್ತಾವ. ಸಂಸಾರ ಚಕ್ಕಡಿ ಮೊದಲು ಬೇಕು.
ನಾನು ನೀನು ಕೂಡಿದಾಗ ಅಂದರೆ ಯಾರು ಕೊಟ್ರೆ ಸರಿ ಆಕ್ಕಾವ.
ಏಯ್ ಹೌದಿಲ್ಲ?
ಹೌದು. ಹೌದು.
ಆ ನೀನು ಶರೀರದ ಮುಂದೆ ಮಾತಾಡ್ತೀನಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಜಗತ್ತಿನೊಳಗ ಕೂಡೋದಂದ್ರೆ ಯಾಕಪ್ಪ ಅಂದ್ರ ಆ ಪ್ರತಿಯೊಂದು ಒಂಟಿ ಇದ್ದಂತ ಮನುಷ್ಯನ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಆಗುದಿಲ್ರಿಪ್ಪ.
ಹೌದಿಲ್ಲ?
ಹಾ
ಅದಕ್ಕೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರ.
ಬಲವಿದರಿಪ್ಪ.
ಒಗ್ಗಟ್ಟಿನಲ್ಲಿ ಬಲವಿದೆ. ತೆನೆ ತೆನೆ ಕೂಡಿದರೆ ರಾಶಿ, ಏನು ತೆನೆ ಹನಿ ಹನಿ ಕೂಡಿದರೆ ಹಳ್ಳ.
ಹಾ ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಹನಿ ಹನಿ ಕೂಡಿದರೆ ಹಳ್ಳ, ತೆನಿ ತೆನಿ ಕೂಡಿದರೆ ರಾಶಿ.
ಹಾ
ಯಾಕೆ ಒಂದೇ ತೆನಿ ಕೂಡಿದರೆ ರಾಶಿ ಆಗೋದು, ತೆನಿಗಳು ತೆನಿಗಳು ಕೂಡಿದ್ರೆ ರಾಶಿ ಆಗ್ತದ.
ಒಂದ ಕೈಲಿ ಚಪ್ಪಾಳಿ ಹೊಡೆದ್ರೆ ಚಪ್ಪಾಳಿ ಆಗಂಗಿಲ್ರಿಪ್ಪ, ಎರಡು ಕೈ ಕೂಡ್ಬೇಕ್ರಿ.
ಎರಡು ಕೈ ಕೂಡಬೇಕು.
ಹೌದ್ ಹೌದು.
ಅದಕ್ಕ ಜೋಡಿರ್ಬೇಕು. ಕೂಡಿದಾಗನೇ ಅದಕ್ಕೊಂದು ಬೆಲೆ ಸಿಗ್ತದ.
ಬೆಳೆ ಸಿಗ್ತದ್ರಿಪ್ಪ.
ಇವತ್ತು ನನ್ನಪ್ಪ ಅರಣ್ಯ ಸಿದ್ದೇಶ್ವರ ಜಾತ್ರೆ ನಡೆದಪ್ಪ ಅಂದ್ರೆ ಒಬ್ಬನೇ ಮಾಡ್ಲಕತ್ತಿಲ್ಲ.
ಹಾ ಹೌದು.
ಹೌದಿಲ್ಲ? ಒಬ್ಬರೇ ಮಾಡ್ಲಿಕ್ಕತ್ತಿಲ್ಲ. ಎಲ್ಲಾ ಸಭಿಕರು ಕೂಡ್ಕೊಂಡು, ಎಲ್ಲಾ ಭಕ್ತರು ಕೂಡ್ಕೊಂಡು ಪಟ್ಟಿ ಹಾಕಿ ಎಲ್ಲಾರು ಕೈ ಜೋಡಿಸ್ಯಾರ ತಿಳ್ಕೊಂಡು ಅರಣ್ಯ ಸಿದ್ದೇಶ್ವರ ಜಾತ್ರೆ ನಡೀಲಿಕ್ಕತ್ತದ.
ಹಾ ಹೌದು ಹೌದು. ಹರ ಇಲ್ಲ.
ಹೌದಿಲ್ಲ? ಅದಕ್ಕಾಗಿ ಕೂಡುದನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನೋದು ಯಾಕಪ್ಪ ಅಂದ್ರ ನನ್ನಪ್ಪ ಮೊನ್ನೆ ಮಾಳಿಂಗರಾಯ ಆಗಿರ್ತಕ್ಕಂಥ ಬೀರ ಸಿದ್ಧನ ಕೂಡಿದ ಗುರುವಿನ ಮಾಡ್ಕೊಂಡ, ಗುರುವಿನ ಕೂಡ್ಕೊಂಡ.
ಹಾ ಹೌದ್ ಹೌದ್ರಿಪ್ಪ.
ಮತ್ತ ಬೀರ ಸಿದ್ಧಾಗಿರ್ತಕ್ಕಂಥ ರೇವಣ ಸಿದ್ಧನ ಕೂಡ್ಕೊಂಡ, ಗುರುವಿನ ಮಾಡ್ಕೊಂಡ.
ಹೌದ್ ಹೌದು.
ರೇವಣ ಸಿದ್ಧಾಗಿರ್ತಕ್ಕಂಥ ದತ್ತಾತ್ರೇಯನ ಕೂಡ್ಕೊಂಡ, ಇವನು ಗುರುವಿನ ಮಾಡ್ಕೊಂಡ.
ಹಾ ಹೌದ್ ಹೌದ್ರಿಪ್ಪ.
ಮಗಳು ಕೂಡ ಎಲ್ಲಾ ಲಿಂಗ ಮಾರಾಜ ಹೇಳ್ಬೋದು ನೀವು.
ಹೌದ್ ಹೌದ್ರಿಪ್ಪ.
ತಂಗಿ ಕೂಡುದು ಶ್ರೇಷ್ಠ ಇಲ್ಲ, ಅಗಲುದು ಶ್ರೇಷ್ಠ ಐತಿ ಅಂತ ಹೇಳ್ತಾರೆ ಕರೆ.
ಹಾ
ಪ್ರಪಂಚ ಅನ್ನೋದು ಸುಳ್ಳು ಐತಿ ತಿಳ್ಕೊಂಡ ಮಗಳು ಕೂಡ ಎಲ್ಲಾ ಲಿಂಗ ಮಹಾರಾಜರು ಒಂದಲ್ಲ ಇಬ್ರು ಹೆಂಡ್ರ ಆದ ಕರೆ ಸಂಸಾರ ಬಿಟ್ಟ ಅಗಲಿ, ಸಂಸಾರವನ್ನ ತ್ಯಜಿಸಿ ಅಗಲಿ ಆದ್ರೆ ಎಲ್ಲಿ ಒಬ್ಬನೇ ಇರ್ಲಿಲ್ಲ ಅವನು ಕೂಡ ಮುಗುಳು ಕೂಡ ಎಲ್ಲಾ ಲಿಂಗ ಮಹಾರಾಜರ ಲಚ್ಚಾನದ ಸಿದ್ಧಲಿಂಗ ಮಹಾರಾಜರನ್ನ ಕೂಡ್ಕೊಂಡಾನ, ಅಲ್ಲಿ ಗುರುವಿನ ಮಾಡ್ಕೊಂಡಾನ.
ಹೌದ್ ಹೌದು. ಆಗಲಿ. ಎಲ್ಲಿಗ್ರಿಪ್ಪ? ಹಾ ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ನಾ ಗುರುವಿನ ಮಾಡ್ಕೋತೀನಿ ಅಂತ ತಿಳ್ಕೊಂಡು ಲಚ್ಚಾನಕ್ಕ ಮುಗುಳು ಕೂಡ ಎಲ್ಲಾ ಲಿಂಗ ಹೋದಂತ ಸಂದರ್ಭದಾಗ ಅವಾಗ ನಿನ್ನೆ ಎಲ್ಲ ಶಿಷ್ಯನ ಮಾಡ್ಕೋತ್ಬೇಕು ಅಂತ ತಿಳ್ಕೊಂಡು ಅವಾಗ ಮುಗುಳು ಕೂಡ ಎಲ್ಲಪ್ಪನ ಏನ್ ಮಾಡಿದ್ರತ್ತ, 3 ದಿನ ಮಣ್ಣಾಗ ಕುದಿಸಿರುತ್ತ.
ಹಾ ಹಾ ಹೌದ್ ಹೌದು.
ಇದ್ರಾಗ ಮೂರನೇ ದಿನಕ್ಕ ನೀ ಎದ್ದು ಬಂದಿದ್ರ ಮಾತ್ರ ನಿನಗ ಗುರುದೀಕ್ಷೆ ಕೊಡ್ತೇನೆ, ನೀನು ಶಿಷ್ಯನ ಮಾಡ್ಕೋತೀನಿ ಅಂತ ಹೇಳಿದ್ದೆ ಸಿದ್ಧಲಿಂಗ ಮಹಾರಾಜ ಹೇಳಿದಾಗ ಮೂರನೇ ದಿನ 3 ದಿನ ಮಣ್ಣಾಗ ಹೂಳೆ ಕುಂದ್ರಿಸ್ಯಾರ.
ಹಾ ಹುಣ್ಸೇರಿಪ್ಪ.
ಮೂರನೇ ದಿನಕ್ಕ ಜೀವಂತವಾಗಿ ಎದ್ದು ಬಂದು ಗುರುವಿನ ಕೊಡ್ಕೊಂಡ.
ಸಿದ್ಧಲಿಂಗ ಮಹಾರಾಜನ ಕೊಡ್ಕೊಂಡನ ಯಲ್ಲಪ್ಪ ಮಹಾರಾಜ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಕೂಡುವುದನ್ನೋದು ಜಗತ್ತಿನೊಳಗ ಶ್ರೇಷ್ಠದ.
ಶ್ರೇಷ್ಠ ಆದ್ರಿಪ್ಪ.
ಅದಕ್ಕಾಗಿ ಬಾಳ ಮಾತಾಡಿ. ಯಾಕಪ್ಪ ಅಂದ್ರ ನನ್ನಪ್ಪ ಬೀರದೇವರ ಮಾರ್ಗ ನಾವು ಹಾಡ್ಲಿಕ್ಕೆ ಬಂದಿದೀಪ್ಪ ಅಂದ್ರ ಬೀರಪ್ಪನ ತಾಯಿ ಸೂರಮ್ಮದೇವಿ, ತಂದಿ ಬರಮದೇವರ ಇಬ್ರು ಕೂಡ್ಕೊಂಡು ಏನ್ ಮಾಡ್ರ, ಬಂಜಿ ಬಂಜಿ ಅಂತಿರೋ ಸೂರಮ್ಮದೇವಿಗೆ ಓಣ್ಯಾನ ಮಂದಿ ಬಂಜಿ ಪಟ್ಟ ಬಯಲು ಮಾಡೋ ಭಗವಂತ ಅಂತ ತಿಳ್ಕೊಂಡು ಕೈಲಾಸಕ್ಕೋಗಿ ಪರಮಾತ್ಮಗ ಕೈ ಜೋಡಿಸಿ ಕೇಳ್ತಾಳ ಸೂರಮ್ಮದೇವಿ.
ಹಾ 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 ಹೌದ್ ಹೌದು. ಹಾ ಹೌದ್ ಹೌದ್ರಿಪ್ಪ.
ಏನಂತೇಳಿ?
ಏನಂತ ಕೇಳ್ತಾರ್ರಿಪ್ಪ?
ಯಪ್ಪ ಭಗವಂತ, ಓಣ್ಯಾನ ಮಂದಿ ಬಂಜಿ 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 ಅಂತೇಳಿ ನಿಂದೆದ ಮಾತ ನನಗ ಆಡ್ಲಿಕ್ಕತ್ತಾರ.
ಭಗವಂತ, ಹೌದ್ ಹೌದು.
ಮಾತ ನೆನಪಿಗೆ ತಂದ ಕಣ್ಣೀರು ತಂದಲ ಭಗವಂತ ಪರಮಾತ್ಮನ ಮುಂದೆ ಹೆಂಗ ಆಡೇ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡೇ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿ ನೀರ, ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡ ಬಂಗಾರ ಮಾರಿ ತೊಳೆದೇನ ಅನ್ನುವಂತ ಒಂದ ಹೊರಗ.
ಹೆಂಗ್ರಿಪ್ಪ? ಹೌದ್ ಹೌದು. ಹಾ ತಿಳಿ ನೀರ, ಹೌದಾ?
ಯಾಕಪ್ಪ ಅಂಬೆಗಾಲ ಹಂಗು ಆಡುವಂತ ಕಂದನ ನಾನು ಕೂಡ ಒಂದು ದಿನ ನೋಡಿಲ್ಲ, ನನ್ನ ಹೊಟ್ಟೆಲಿ ಮಕ್ಕಳಿಲ್ಲೋ ಭಗವಂತ, ಮಕ್ಕಳ ಭಾಗ್ಯ ಕೂಡ ತಿಳ್ಕೊಂಡು ಪರಮಾತ್ಮ ಹೋಗಿ ಬೇಡ್ಕೊಂಡಾಳ.
ಹೌದ್ ಹೌದು. ಹಾ ಹೌದ್ ಹೌದ್ರಿಪ್ಪ.
ಪರಮಾತ್ಮ ಶಿವನ ವರವಿನ ಕಂದ ತನ್ನ ಹನಿ ಬೆವರು ನನ್ನ ಸೂರಮ್ಮ ದೇವಿ ಒಡಿಯೊಳಗ ನೀಡಿದ.
ಹಾ
ಮುಂದೆ ಬೀರದೇವರು ಹುಟ್ಟಿ ಬಂದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಬೀರದೇವರು ಹುಟ್ಟಿ ಬರೋದಕ್ಕಿಂತ ಮುಂಚಿತವಾಗಿ ಅನ್ನ ಕಳವೆ ನಾರಾಯಣಗೌಡ ಕಾಡಿದ.
ಕಾಡಿದ್ರಿಪ್ಪ.
ತಂಗಿ ಹೊಟ್ಟೆಲ ಹೆಣ್ಣು ಹುಟ್ಟರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟರೆ ಹೆಣ್ಣಿಗೆ ಮೂಲ ಆಗ್ತದೆ ತಿಳ್ಕೊಂಡು ಅನ್ನ ಕಳವೆ ನಾರಾಯಣಗೌಡ ಬಂಕಿ ಬುತ್ತಿಯೊಳಗ ವಿಷ ಬರೆಸಿ ಕಳಿಸಿದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೊಟ್ಟೆಯಾಗಿರ್ತ ಬೀರನ್ನ ಮಾತು ಹೇಳಿದಂತ, ಯಾವ ತಾಯಿ ತವರ ಮನೆ ಬಂಕಿ ಬತ್ತಿ ತಿಳ್ಕೊಂಡ ಹಿರಿ ಹಿರಿ ಹಿಗ್ಗಿ ಊಟ ಮಾಡಬೇಡ, ನಿನ್ನ ಅನ್ನ ಕುಲಕಂಟದನ, ಬಾಳ ಕೆಟ್ಟದನ, ಬಾಳ ದುಷ್ಟದನ, ಹುಲಿಗೇಡದನ, ಆವ ತಂದಿರ್ತಕ್ಕಂತ ಬಂಕಿ ಬತ್ತಿಯೊಳಗ ವಿಷ ಐತಿ, ಅದನ್ನು ತಿನಬ್ಯಾಡ ತಾಯಿ ತಿಳ್ಕೊಂಡು ಆಕಾಶವಾಣಿ ಮಾಡಿ ಬೀರದೇವರು ಹೊಟ್ಟಾಗಿರ್ತ ತಾಯಿಗೆ ಮಾತು ಹೇಳಿದ ಬಂಧುಗಳೇ ತಾಯಿಗೆ.
ಏನಂತ ಹೇಳಿದ್ರಿಪ್ಪ? ಯಾವತ್ತಾಯಿ? ಹಾ ಹಾ ಕುಲಿಗೇರಿದಾನ. ಹಾ ಹಾ ಹೌದು ಹೌದು ಹೌದು.
ಅವಾಗ ಊಟ ಮಾಡೋದು ಬಿಟ್ಟು ಇನ್ನ ಕತ್ತಿ ಹೇಳ್ಕೋದ್ರ ಬಹಳ ಬರ್ತದ.
ಹಾ ಬಾಳ ಅದ್ರಿಪ್ಪ.
ಅಲ್ಲಿಯೂ ಕೂಡ ಬೀರದೇವರ ಪಾರಾದ.
ಹಾ ಹಾ
ಮುಂದೆ 9 ತಿಂಗಳು 9 ದಿನ ನವಮಾಸ ಸೂರಮ್ಮ ದೇವಿಗೆ ತುಂಬಿದ್ದು.
ತುಂಬಿತ್ರಿಪ್ಪ.
ಸೂಲಗಿತ್ತಿ ಸುಬ್ಬವನ ನಡ ಹಿಡು ನಾಗವನ್ನ ಕೊಟ್ಟ ಕಳಿಸಿದ ಅನ್ನ ಕಳುವೆ ನಾರಾಯಣಗೌಡ ತಂಗಿ ಸೂರಮ್ಮ ದೇವಿ ಬಾಣೆತನ ಮಾಡಿಸ್ಕೊಳಕ.
ಹೌದ್ ಹೌದ್ರಿಪ್ಪ.
ಅವಾಗ ಬೀರದೇವರು ಹೊಟ್ಟಾಗಿರ್ತ ತಾಯಿ ಗರ್ಭದಾಗಿದ್ದ ಜಿಗದ ಬಂದ.
ಹಾ ಹಾ
ಸೂಲಗಿತ್ತಿ ಸುಬ್ಬವನ ಒದ್ದ ಹಲ್ಲ ಮುರದ, ನಡ ಹಿಡೋ ನಾಗವನ ನಡ ಮುರದ.
ಹೌದ್ ಹೌದು.
ಅವತಾರ ಲಿಂಗ ಬೇಂದ್ರೆ ಹುಟ್ಟಿ ಬಂದ ಆಡ್ಲಿಕ್ಕತ್ತಿದ್ದ ತಾಯಿ ಮುಂದೆ ಉಡಿ ಮುಂದೆ ತಾಯಿ ಮುಂದೆ ಉಡಿ ಮುಂದೆ ಹಾಡ್ಲಿಕ್ಕತ್ತಿದ್ದ.
ಹಾ ಹಾ ಹೌದು.
ಹೌದಿಲ್ಲ? ಮುಂದೆ ಈ ಸುದ್ದಿ ಯಾರಿಗೆ ಗೊತ್ತ? ಇಲ್ಲಿ ಪ್ರಶ್ನೆ ಕೇಳ್ಯಾರ ಅವ್ರ.
ಏನಂತ ಕೇಳ್ಯಾರಿಪ್ಪ?
ಈ ಸುದ್ದಿ ಯಾರಿಗ್ ಗೊತ್ತಾಯ್ತು?
ಹಾ ಹಾ
ಆ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡು ನಾಗವನ ಉಕ್ಕಿನ ಉಂಗುರ ಕೊಟ್ಟು ಕಳಿಸಿದ ಕರೆ ಕಳವೆ ನಾರಾಯಣಗೌಡ ಕೆಲಸ ಆಗಲಿಲ್ಲ.
ಆಗ್ಲಿಲ್ರಿಪ್ಪ.
ಹೋಗಿ ಕಳವೆ ನಾರಾಯಣಗೌಡಗೆ ಸುದ್ದಿ ಮುಡಿಸಿದ್ರು ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡು ನಾಗವ್ವ.
ಹಾ ಹಾ
ಅವಾಗ ಇದನ್ನು ಕೂಸಿನ ಮರ್ದನ ಮಾಡಬೇಕಂತಕೊಂಡು ಮತ್ತೆ ಪ್ಲಾನ್ ಹುಡಿದ ಕಳವಿ ನಾರಾಯಣಗೌಡ.
ಹೌದ್ ಹೌದು.
ಹೆಂಗ ಹುಡಿದ?
ಹೆಂಗ್ರಿಪ್ಪ?
ಬುಡಬುಡಕೆನ ಏಸು ತೊಟ್ಟು ಸುಳ್ಳು ಭವಿಷ್ಯ ಹೇಳಕ್ ಬಂದ.
ಹಾ ಹಾ,
ಕಳವಿ ನಾರಾಯಣಗೌಡ ಬುಡಬುಡಕನ ವೇಷ ತಿರುಗ ಹಾಕೊಂಡು ತಿರುಗಾಡ್ಕೊತ ಓಣಿಯೊಳಗ ತಿರುಗುತ್ತಿದ್ದತ್ತ.
ಕಳಿಬಿ ನಾರಾಯಣಗೌಡ್ರಿಪ್ಪ. ಹಾ ಹಾ,
ಈ ಓಣಿಯೊಳಗ ಈ ಊರೊಳಗ ಒಂದು ಕೂಸು ರವಿವಾರ ದಿನ ಕೂಸು ಹುಟ್ಟ್ಯದ.
ರವಿವಾರ ದಿನ ಹುಟ್ಟ್ಯದ.
ಹುಟ್ಟ್ಯದ ಕೂಸಿಗೆ ಕೇಡೈತಿ, ಇದ್ದ ಕಾಸು ಅನ್ನಗ ಮರೈತಿ, ಬಂದು ಬಳಗ ಕೇಡೈತಿ, ಊರಿಗೆ ಕೇಡೈತಿ ತಿಳ್ಕೊಂಡು ಭವಿಷ್ಯ ಹೇಳ್ಕೋತ ಬರ್ತಿದ್ದ.
ಹಾ ಹಾ, ಹೌದೌದು.
ಆ ಭವಿಷ್ಯ ಹೇಳುವಂತ ಮಾತು ಕಿವಿಗೆ ಶಬ್ದ ಸೂರಮ್ಮದೇವಿಗೆ ಒಳಗ ಇದ್ದು, ಸೂರಮ್ಮದೇವಿ ಕಿವಿಗೆ ಬಿತ್ತು ಗಡಬಡಿಸಿದ.
ಹಾ ಹಾ,
ರವಿವಾರ ಮಾಸಿ ಕುದಿನ ಕೂಸು ಹುಟ್ಟಿದ್ರ ನನ್ನ ಮಗನೇ ಹುಟ್ಟ್ಯಾನ, ಇದು ನನ್ನ ಮಗಂದೇ ಭವಿಷ್ಯ ತಿಳ್ಕೊಂಡ ಒಳಗಿಂದ ಗಡಬಡಿಸಿ ಬಂದ ಬಾಕಲ್ದಾಗ ನಿಂತ ಬುಡುಬುಡಿಕೆನ ಕರೆದು ಕೇಳ್ತಾಳ, ನನ್ನ ಮಗನೇ ರವಿವಾರ ಮಾಸಿನ ಕೂಸು ಹುಟ್ಟ್ಯಾನ, ನಾನೇ ನನ್ನ ಮಗನಿಗೆ ಜನ್ಮ ಹುಟ್ಟಿನ, ನನ್ನ ಮಗನ ಕೂಸಿನ ಭವಿಷ್ಯ ಹೇಳುತ್ತೇನೆ ಅಂದಾಗ ಕಳುವಿ ನಾರಾಯಣಗೌಡ ಸುಳ್ಳು ಭವಿಷ್ಯ ಹೇಳಿದೇನಂತೇಳಿ, ಯಾವ ತಾಯಿ ನನ್ನ ಮಗ ಹುಟ್ಟದ ಕರೆ, ಆ ಹಾಲಗಲ್ಲ ಹವಳದ ತುಟ್ಟಿ ಬಹಳ ಚಂದದವ ಕರೆ, ಈ ಕೂಸು ತಾಯಿ ನಿನಗ ಒಳಿತಲ್ಲ, ಈ ಕೂಸು ನಿನಗ ಒಳಿತಲ್ಲ, ಈ ಕೂಸು ದಕ್ಕುದಿಲ್ಲ, ಈ ಕೂಸಿಂದಿಂದ ನಿನಗ ಕೇಡೈತಿ, ಬಂಧು ಬಳಗ ಕೇಡೈತಿ, ಕಾಸ ನಿನ್ನ ಅನ್ನಗ ಮರಣೈತಿ, ಊರಿಗೆ ಕೇಡೈತಿ, ಈ ಕೂಸಿನ ಹಡಿವ್ಯಾರ ಬಿಟ್ಟವ ಮುಂದೆ ನಿನಗೆಲ್ಲ ಚಲೋ ಆಗತೈತಿ ತಾಯಿ, ಚಲೋ ಆಗತೈತಿ ಅಂತಕ್ಕಂಥ ಮಾತನ್ನ ಕಳವಿ ನಾರಾಯಣಗೌಡ ಸುಳ್ಳು ಭವಿಷ್ಯ ಹಿಡಿದ ತಾಯಿ ಸೂರಮ್ಮಗ.
ನನ್ನ ಮಗನ ಇದೇನಂತ ಗೊತ್ತಾತ್ರಿಪ್ಪ. ಏನಂತ ಕೇಳ್ತಾರ್ರಿಪ್ಪ? ಹುಟ್ಟ್ಯದ. ಹಾ ಹಾ, ಏನಂತ ಹೇಳಿದ್ರಿಪ್ಪ? ಖರೆ. ಹಾ, ದಕ್ಕೋದಿಲ್ಲ, ಊರಿಗೆ ಕೇಳೈತಿ. ಹಾ, ಬಿಟ್ಟು ಬಿಡು. ಹೌದು ಹೌದು.
ಆವಾಗ ಸೂರಮ್ಮ ದೇವಿಗಿರ್ತಕ್ಕಂಥ ಎದೆದಿ ಬಡ್ಕೊಳಕತ್ರು, ಶಿವನಿಗೆ ಬೇಡ್ಕೊಂಡ್ಲು, ಅಳಲಿಕತ್ರು.
ಏನಂತ ಬರ್ಕೊಂಡಿಲ್ರಿಪ್ಪ? ಹಾ,
ಅಳುವಂತ ಸಣ್ಣ 7 ಮಂದಿ ದೈತರನ್ನು ಕೊಟ್ಟು ಕಳಿಸಿದ. ದೈತರ ಕೈಯಾಗ ಬೀರಣ್ಣ ದೇವರು ತೊಟ್ಲ ಎತ್ತಿ ಹರಿಸಿ ಕಳಿಸ್ತಿದ್ರು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಏಳರವಿ ಹಾಸಿ ಏಳರವಿ ಹಚ್ಚಿ ಬೀರಣ್ಣ ದೇವರು ತೊಟ್ಲದ ಹಾಕ್ಯಾಳ ತಾಯಿ ಸೂರಮ್ಮ ದೇವಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಹಾಸಿ ಕೂಸಿನ ಮುಖ ಗದ್ದ ತುಟ್ಟಿ ಹಿಡದ ಕೂಸಿನ ಮುಖ ನೋಡಿ ಒಂದೇ ಸವಣಿ ತಾಯಿ ಅಳತಾಳ.
ಹಾ,
ಬಂಧುಗಳೇ, ತಾಯಿ ಅಳತಾಳ. ಹೆಂಗ ಏನಂತ ಅಳತಾಳ?
ಏನಂತ ಹೇಳ್ತಾರ್ರಿಪ್ಪ?
ಎಲ್ಲೋ ಭಗವಂತ, ಮಗನ ಸಂತಾನ ಫಲ ಕೊಡಂದ್ರೆ ಎಂತಾದ ಕೊಟ್ಟೋ, ನನಗೆ ಎಂತಾದ ಕೊಟ್ಟಿ.
ಭಗವಂತ. ಹಾ,
ಒಂದು ದಿನ ಎತ್ತಿ ಎದೆ ಹಾಲು ಕುಡಿಸಲಿಲ್ಲ, ಅಂಬೇಗಾಲ್ ಹಚ್ಚಿ ಅಂಗಳದಾಗ ಆಟ ಆಡೋದ ಕಣ್ಣಾರಿ ಕಂದಾಗ ನೋಡ್ಲಿಲ್ಲ, ಒಂದು ದಿನ ಮಗನಿಗೆ ತುತ್ತ ಮಾಡಿ ತಿನ್ನಿಸಲಿಲ್ಲ, ಒಂದು ದಿನ ಲಾಲಿ ಹಾಡ್ಲಿಲ್ಲ.
ನೋಡ್ಲಿಲ್ಲ, ಆಡ್ಲಿಲ್ಲ
ಮಗನೇ ನಿನ್ನ ಹಣಿಬಾರ ಎಂತದೈತೋ ಕಂದ, ನಿನ್ನ ಹಣಿಬಾರ ಎಂತದೈತು ತಿಳ್ಕೊಂಡು ಸೂರಮ್ಮದೇವಿ ಮನಸ್ಸಿಗೆ ದುಃಖ ಮಾಡಿಕೊಂಡ ಹಾಡಿ ಹರಿಸಿ ಮಗುವಿನ ತೊಟ್ಲಿಗೆ ಹಾರೈಸಿ ಮಗನಿಗೆ ಆಶೀರ್ವಾದ ಮಾಡಿ 7 ಮಂದಿ ದೈತರ ಕೈಯಾಗ ಕೊಟ್ಟು ಕಳಿಸಳು.
ತಾಯ. ಹಾ, ಕಳ್ಸಿದ್ರಿಪ್ಪ.
ಮುಂದ ಆ ದೈತ್ರ ಇಲ್ಲಿಯೂ ಕತ್ತಿ ಬಾಳ ಬರ್ತದ, ಬಾಳೇನು ಹೇಳುದು ಬೇಡ, ಇಲ್ಲೇ ಪ್ರಶ್ನೆ ಕೇಳ್ಯಾರ.
ಶಾರ್ಟ್ ಅಂಡ್ ಸ್ವೀಟ್ ಒಳಗೆ ಹೇಳೋಣ್ರಿ. ಏನಂತ ಕೇಳ್ಯಾರಿಪ್ಪ?
ಮುಂದ ಬೀರದೇವರ ತೊಟ್ಲ ಎಲ್ಲಿ ಕಟ್ಟಿ ಬಂದ್ರು?
ಹಾ,
ಕಾಡರುದ್ರ ಕೊದಲಿಗೆ ನಂದನವನ ಕಂಚಾಳದ ಆಲದ ಮರದಾಗ ಬೀರಣ್ಣನ ತೊಟ್ಲ ಕಟ್ಟಿ ಬಂದ್ರು.
ಹೌದ್ ಹೌದ್ರಿಪ್ಪ.
ಅಕ್ಕ ಮಾಯವ ಆಡ ಕೈ ಕೊಟ್ಟ ಅದೇ ಕಾಡ ರುದ್ರಭೂಮಿಗೆ ಹೋದಂತ ಸಂದರ್ಭದಾಗ ಮುಂದ ಅಕ್ಕವಿಗೆ ಸಿಗಲಿಲ್ಲ, ಮಾಯಕ್ಕಗ ಸಿಕ್ಕ.
ಹಾ,
ಮಾಯಕ್ಕ ತಂದ ಜಾಕ ಜತನ ಮಾಡಲು ಹಳ್ಳಿಲಿ ಹಾಲು ಉಣಿಸಲು, ಬಳ್ಳಿಲೆ ಬೆಣ್ಣೆ ತಿನ್ನಿಸಲು, ಬೀರನ್ನಗ ಸಾಕಿದ ತಮ್ಮಗ ಬೇಡಿತನೇ ತಂದು ಕೊಟ್ಟರು ಅಕ್ಕ ಮಾಯಕ್ಕ ಬೀರನ್ನಗ.
ಹೌದು. ಹಾ. ಹೌದ್ ಹೌದ್ರಿಪ್ಪ.
ಇಲ್ಲಿ ಸರ್ಜೋಡಿ ಕಲಾವಿದರ ಮಾತು ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ಆ ಹಿಂಗೇನೆ ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗ ಕತ್ತಿ ನಡೆದ.
ಕಟ್ಟಿ ನಡುವದ.
ಅಮೋಘ ಸಿದ್ಧ ಕನ್ನಗ ಕೊಡು ಏನ್ ಮುಂದೆ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಕನ್ನಗ ಫಲ ಕೊಟ್ಟಾನ. ಕನ್ನವ್ರ ಹೊಟ್ಟೆಲೆ ಮಲಕಾರ ಸಿದ್ಧ ಹುಟ್ಟಿ ಬಂದಾನ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಮಲಕಾರ ಸಿದ್ಧ ಹುಟ್ಟಿ ಬಂದ 13ನೇ ದಿನದ ಕಂದ ತೊಟ್ಟಿಲ ಹಾರ ಜಗದ ಆಸಂಗಿ ಮಟ್ಟಿ ಮೇಲೆ ಹಳ್ಳಿಕತ್ತೇನ.
ಹಾ ಹಾ. ಹಾ ಹಾ.
ತಾಯಿ ಕನಬಾಯಿ ಮಗ ಎಲ್ಲಿ ಹೋಯ್ತು, ಮಗ ಎಲ್ಲಿ ಹೋಯ್ತು ಅಂತ ತಿಳ್ಕೊಂಡು ಎಲ್ಲಾ ಕಡೆ ತಿರುಗಾಡ್ಲಿಕ್ಕತ್ತಳು.
ಹೌದೌದು.
ಮಗನ ಕೋಣ ಹುಡುಕಾಡ್ಲಿಕ್ಕತ್ತಳು.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅವಾಗ ತಾಯಿಗೆ ಮಾತು ಏನ್ ಹೇಳ ಅನ್ನೋದು ಕತ್ತಿ ಹೇಳಿಬಿಟ್ಟಾರ. ಮುಂದಿನ ಕತ್ತಿ ಬಾಗಿ ಹೇಳೋದು ಬೇಡ.
ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಏನ್ ಕೇಳ್ಯಾರ ಅವರು?
ಏನ್ ಕೇಳ್ಯಾರಿಪ್ಪ?
ಕನಬಾಯಿಗಿರ್ತಕ್ಕಂಥಕ್ಕೆ ಅಸಂಖ್ಯ ಮಟ್ಟಿ ಮೇಲೆ ಮಲಕಾಸಿದ ಹೋದ ಕೂಡಲೇ ಕನಬಾಯಿಗೆ ಎದಿ ಹಾಲು ಬಿಗುದು.
ಹಾ. ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತ ಬಾಣೆತನದಂತ ಹೆಣ್ಮಗಳಿಗೆ ಮಕ್ಕಳಿಗೆ ಹಾಲು ಕುಡಿಸಿರೇನೆ ಸರಳ ಇರ್ತದ.
ಸರಿ ಇರ್ತದ್ರಿಪ್ಪ.
ಮತ್ತ ಮಗನೇ ಹೋಗ್ಯಾನಪ್ಪ ಅಂದ್ರ ಎದಿ ಹಾಲು ಏನ್ ಮಾಡ್ಲಿಕ್ಕೆ ಹೊನ್ನ ಮುಚ್ಚಳ ಗಿಡಕ್ಕೆ ಹಾಲು ಹಿಂಡ್ಯಾಳ.
ಈಗ್ಲಕತ್ತಾವ್ರಿ. ಹಾ.
ಅವಾಗ ಏನ್ ಹೇಳಿದವ ಮಲಕಾರ ಸಿದ್ಧ?
ಏನ್ ಹೇಳಿದ್ರಿಪ್ಪ?
ನನ್ನ ಹಾಲು ಯಾವಾಗ ಕುಡಿತೀವೋ ಮಗನೇ ಮಲಕಾರಿ ಅಂತ ಕೇಳಿದ್ರ ಕಣಬಾಯಿ.
ಕೇಳಿದ್ರಿಪ್ಪ.
ಯಾವ ತಾಯಿ ನಿನ್ನ ಹಾಲನ್ನ ಈಗ ಕುಡಿದಿಲ್ಲ, ಕೊಂತೆವು ನನ್ನ ಸಲುವಾಗೇನೆ 12 ವರ್ಷ ಮುಮ್ಮೆಟ್ಟ ಗುಡ್ಡದ ಮೇಲೆ ಅಮೋಘ ಸಿದ್ಧನ ಭಕ್ತಿ ಮಾಡ್ಯಾಳ, ನಮ್ಮ ಅಜ್ಜನ ಭಕ್ತಿ ಮಾಡ್ಯಾಳ.
ಹಾ ಹಾ. ಹೌದ್ ಹೌದು. ಹಾ.
ನಾ ಅಕ್ಕಿನ ಹಾಲು ಕುಡಿಯವದೀನಿ, ಈಗ ನಿನ್ನ ಹಾಲ ನಾ ಕುಡಿದಿಲ್ಲ, ನಿನ್ನ ಹಾಲ ಹೊನ್ನ ಮುಚ್ಚಲ ಗಿಡಕ್ಕೆ ಹಿಂಡು ಮುಂದೆ ಅಲ್ಲೇ ಹೆಣ್ಣು ಕೂಸು ನಮ್ಮ ತಂಗಿ ಹುಟ್ಟಿ ಬರ್ತಾಳ, ಆ ತಂಗಿಗೆ ನೀ ಹಾಲು ಕುಡಿಸು ಅಂತ ತಿಳ್ಕೊಂಡು ಮಲಕಾರ ಸಿದ್ಧ ತಾಯಿ ಕಣಬಾಯಿಗೆ ಮಾತು ಹೇಳಿದ.
ಹೌದು. ಹೆಂಡು. ಹೌದು. ಹಾ. ಹೇಳಿದ್ರಿಪ್ಪ.
ಹಿಂಗೇನೆ ನಮ್ಮ ಮಹಾಳಂಗರಾಯನ ಮೊಟ್ಟ ಮನೆಯೊಳಗ ಸೂರಮ್ಮದೇವಿ ಬೀರಣ್ಣ ದೇವರನ್ನ ಆರ್ಯಣಕ್ಕೆ ಕೊಟ್ಟು ಕಳಿಸ್ಯಾಳ.
ಹಿಂಗೇನೆ ಹಾ ಹಾ. ಕಳ್ಸ್ಯಾರ್ರಿಪ್ಪ.
13 ದಿನದ ಕಂದ ಆರ್ಯಣಕ್ಕೆ ಹೋಗ್ಯಾನ, ತುಂಬ ಬಾಣೆತನ ಆಗ್ಯಾನ.
ಹೌದ್ ಹೌದು. ಆಗ್ಯಾದ್ರಿಪ್ಪ.
ಆ ಹೆಣ್ಮಗಳು ಸೂರಮ್ಮ ದೇವಿಗೆ ಎದಿ ಹಾಲು ಬಿಗದಾವ.
ಹಾ.
ಮುಂದೆ ಎದಿ ಹಾಲು ಯಾರಿಗಾರ ಕುಡಿಸಿಳೋ ಏನು ಎಲ್ಲಾರ ಹಿಂಡಿ ಹೋಗದಲೋ ಆ ಏನು ಮಾಯಳು ಸೂರಮ್ಮದೇವಿ ಅಂತೇಳಿ ಮಾತ ಸರ್ಜೋಡಿ ಕಲಾವಿದರ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಗುಮ್ಮು ವಿಷಯನೇ ಕೇಳ್ಯಾರ ಅವರು.
ಏನ್ ಇಲ್ಲೋ? ಹಾ. ಕೇಳ್ಯಾರಿಪ್ಪ. ಗುಮ್ಮ ವಿಷಯನ ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಸೂರಮ್ಮದೇವಿ ಆ ಹಾಲು ಏನು ಮಾಡ್ಯಾಳಪ್ಪ ಅಂದ್ರ ಈಕೆ ಕನಬಾಯಿ ಹ್ಯಾಂಗ ಹೆಂಡ್ಯಾಳ ಹೊನ್ನ ಮುಚ್ಚಲ ಗಿಡಕ್ಕ ಹಂಗ ಅಕ್ಕನೂ ಕೂಡ ಆ ಒಂದು ಗಿಡಕ್ಕ ಹಿಂಡ್ಯಾಳ.
ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದು.
ಆ ಎಲ್ಲಿ ಯಾಕಂದ್ರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಕ್ಯಾತನಕೇರಿ.
ಕ್ಯಾತನ ಕೇರಿ.
ಆ ಯಾಕಂದ್ರ ಸೂರಮ್ಮದೇವಿಗೆ ಎದಿ ಹಾಲು ಬಿಗುದು, ಎದಿ ಹಾಲು ಬಿಗದಂತ ಎದಿ ಬಿಗದವ ಮನಿಯೊಳಗ ಮಗನ ನೆನೆಸಿ ಹುಕ್ಕ ಮಾಡ್ಲಿಕ್ಕತ್ತಳು ಸೂರಮ್ಮ.
ಬಿಗದುರಿಪ್ಪ. ಹಾ. ಹೌದ್ ಹೌದು.
ಮಗನೇ ಎದಿ ಹಾಲು ಬಿಗದವು, ಈ ಹಾಲನ್ನ ಯಾರಿಗೆ ಕುಡಿಸಲು ಮಗನೇ ಬೀರನ್ನ, ಹಾಲು ಯಾರಿಗೆ ಕುಡಿಸಲೇ ತಿಳ್ಕೊಂಡು ಒಂದೇ ಸವಣೆ ತಾಯಿ ಸೂರಮ್ಮದೇವಿ ಮಗ ಬೀರಪ್ಪನ ನೆನೆಸಿ ದುಃಖ ಮಾಡ್ತಿದ್ಲು.
ಹಾ. ದುಃಖ ಮಾಡ್ತೀಳ್ರಿಪ್ಪ.
ಆ ಸಂದರ್ಭದಾಗ ಬೀರಣ್ಣ ದೇವರ ಆಕಾಶವಾಣಿ ಮಾಡಿ ಮಾತು ಹೇಳಿದ.
ಏನಂತ ಹೇಳಿದ್ರಿಪ್ಪ?
ಯಾವ ತಾಯಿ, ನೀನ್ ನಿನ್ನ ಎದೆ ಹಾಲು ಈಗ ನಾನು ಕುಡಿದಿಲ್ಲ.
ತಾಯಿ, ಕುಡಿದಿಲ್ಲ.
ಈ ನಿನ್ನ ಹಾಲು ಯಾಕಪ್ಪ ಅಂದ್ರೆ ಕ್ಯಾತನ ಕೆರೆಯೊಳಗ ಒಂದು ಅಡವಿ ಅದ, ಒಂದು ವನ ಅದ.
ಅಡಿದವ,
ವನದೊಳಗ ಆ ಒಂದು ಗಿಡ ಅದ. ಯಾವ ಗಿಡಪ್ಪ ಅಂದ್ರ ಒಂದು ಮುಳ್ಳಿನ ಕಂಟದ.
ಮುಳ್ಳಿನ ಕಂಟೆ ಅದ್ರಿಪ್ಪ.
ಹೌದಿಲ್ಲ? ಆ ಮುಳ್ಳಿನ ಕಂಟಿಯೊಳಗ ಹೊನ್ನು ಮುಳ್ಳಿನ ಕಂಟಿಗೆ ಹಿಂಡು, ಹಾಲು ಹಿಂಡು, ಆ ಹಾಲು ಹಿಂಡು ಅದು ಒಣಗ್ಯದ.
ಹಿಂಡು, ಒಣಗ್ಯಾವ.
ಆ ಹಾಲು ಹಿಂಡಿದ ಕೂಡಲೇ ಅದೇ ಹಾಲು ಹಿಂಡಿ ಯಾಕ ಬೆಳೆದಿರ್ತಕ್ಕಂತ ಹೊನ್ನು ಗಿಡ ಏನದಲ್ಲ, ಹೊನ್ನು ಮುಳ್ಳಿನ ಗಿಡ ಏನದಲ್ಲ, ಆ ಗಿಡದ ಕೂನನ್ನ ಧರಣಿ ಮೇಲೆ ಉಳಿಸ್ತೇನು.
ಗಿಡ,
ಅದು ನಿನ್ನ ಎದಿ ಹಾಲದಿಂದ ಹುಟ್ಟ್ಯದ, ಎದಿ ಹಾಲದಿಂದ ಬೆಳೆದದ.
ಹೌದು ಹೌದು, ಬೆಳೆದವ.
ಆದ್ರ ಕೂನ ಏನು ಉಳಿಸ್ತೀನಪ್ಪ ಅಂದ್ರ, ಮುಂದೆ ನನ್ನ ಮಗ ಸಾಕಿದ ಮಗ ಬುಳ್ಳಾನಸಿದ್ದ, ಮಾಳಿಂಗರಾಯನ ಸಾಕಿದ ಮಗ ಬುಳ್ಳಾನಸಿದ್ದ ಬರ್ತಾನ.
ಏನ್ರಿಪ್ಪ? ಬರ್ತಾನ್ರಿಪ್ಪ.
ಸಾಕಿದ ಮಗ ಬುಳ್ಳನ ಸಿದ್ಧಗ ಮುಂದೆ ಕ್ಯಾತನಕೆರೆ ಬಡಿಗೆ ಅದೇ ಹೊನ್ನ ಮರದ ಗಿಡದ ಆ ಜಗ್ಗಿನ ಬುಳ್ಳನ ಜಗ್ಗ ಜಗ್ಗ ಮಾಡಿ ಕೊಡ್ತಾನ. ಬುಳ್ಳನ ಸಿದ್ಧ ಜಗ್ಗ ಮಾಡಿ ಕೊಟ್ಟ ಅದೇ ನಮ್ಮ ಹಾಲು ಮತ್ತಗ ಕೋನ್ ಉಳಿತ ತಾಯಿ, ನೀ ಅಲ್ಲಿ ಹಾಲು ಹಿಂಡ ಅಂತೇಳಿ ಮಾತು ಹೇಳಿದು.
ಮಾತು ಹೇಳಿದ್ರಿಪ್ಪ.
ಹೌದಿಲ್ಲ?
ಹೌದು.
ಮುಂದೆ ತಾಯಿ ಸೂರಮ್ಮದೇವಿಗಿರ್ತಕ್ಕಂಥಕ್ಕೆ ದುಃಖ ಮಾಡ್ಕೋತ ಎಲ್ಲಿ ಹೋಗ್ಬೇಕಪ್ಪ ಅಂದ್ರ ಆ ಶಿರಮೂರಿ ಪಟ್ಟಣಕ್ಕೆ ಮೊದಲು ಅಂತ ಕರಿತಿದ್ರು, ಈಗ ಕ್ಯಾತನಕೆರೆ ಅಂತ ಕರೀತಾರ.
ಕ್ಯಾತನಿ ಕೆರೆಗೆ ಬಂದ್ರು. ಹಾ ಹಾ, ಹೌದು
ಕ್ಯಾತನಕೆರೆ ಅಡಿಯೊಳಗ ಅಲ್ಲಿ ಹಾಲು ಹಿಂಡ್ಯಾಳ.
ಹೌದು,
ಅದೇ ಗಿಡದಿಂದ ಮುಂದ ನನ್ನಪ್ಪ ಬುಳ್ಳನ ಸಿದ್ಧಗ ಜಗ್ಗ ಮಾಡಿ ಸದ್ಯ ಹಾಲು ಮತದೊಳಗ ಜಗ್ಗ ಕೋನ್ ಉಳದದ.
ಉಳ್ದದ್ರಿಪ್ಪ.
ಅದ ಸೂರ್ಯ ಚಂದ್ರ ನೆಲವಂದ ಗಂಗೆ ಹರಿವರೆಗೆ ಪಾರೊಂದು ಪೋರರಿಗೆ ಕೂನು ಉಳಿಸ್ತೀನಿ ತಾಯಿತ್ತೆ ಸೂರಮ್ಮ ದೇವಿಗೆ ನಿನ್ನ ಹಾಲಿನ ಕೂನು ಉಳಿಸ್ತೀನಂತೆ ಮಾತಾಡಿದ್ದ.
ಹಾ ಹಾ, ಹೌದು.
ಆ ಮಾತಿನ ಪ್ರಕಾರ ಸದ್ಯ ಬುಳ್ಳನ್ನ ಸಿದ್ಧಗ ಜಗ್ಗ ಕ್ಯಾತನಕೇರಿ ಬಡಿಗೆ ಮಾಡಿಕೊಟ್ಟಾನ.
ಹಾ,
ಅದ ಬಡಿಗ್ಯಾನ ಜಗ್ಗ ಸದ್ಯ ನಮ್ಮ ಪಲ್ಲಕ್ಕಿ ಒಳಗೆ ಉಳದದ.
ಉಳ್ದದ್ರಿಪ್ಪ.
ಹೌದಿಲ್ಲ?
ಹೌದು.
ಇದು ನೇರವಾಗಿ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ.
ಉತ್ತರ
ಇದನ್ನು ಬಿಟ್ಟು ಮತ್ತೊಂದು ಉತ್ತರ ಇಲ್ಲ. ಮಾಸ್ತರ್ನ ಏನಾರ ಮತ್ತೆ ಪಾಚಿ ಹಚ್ಚಕತ್ತಿದ್ರ ಉತ್ತರ ನೀ ಹೇಳಿದ್ರೆ ನಂಬು ಮಗಳಲ್ಲ.
ನಂಬಂಗಿಲ್ರಿಪ್ಪ.
ಹೌದಿಲ್ಲ?
ಹಾ
ಇದೇನು ನಮ್ಮ ಹಾಲು ಮತದೊಳಗ ಮೂಲ ಮಠ ಮನೆಯೊಳಗ ಏನು ಮಾತು ಹೇಳಲ್ಲ ಅದೇ ಮಾತು.
ಹಾ, ಅದೇ ಮಾತ್ರಿಪ್ಪ.
ಇಲ್ಲೇ ಮಾತು ಕೇಳದ.
ಏನ್ರಿಪ್ಪ ಇಲ್ಲೇ ಮಾತ?
ಅವರು ಕನವ ಇಲ್ಲೇ ಕೇಳ್ಯಾರಪ್ಪ, ನಾವು ಇಲ್ಲೇ ಕೇಳೋಣ.
ಅವ್ರು ಅಲ್ಲೇ ಕೆದರ ಅಂದ್ರ ನಾವು ಅಲ್ಲೇ ಕೆದರನ್ರಿಪ್ಪ.
ಹೌದಿಲ್ಲ?
ಹೌದು,
ಆ ಕೊಂತಾದೇವಿ ಅರಕೆರೆ ಗುಡ್ಡದ ಮ್ಯಾಲ ಮಾವನ ಸೇವೆ ಮಾಡ್ತಿದ್ರು.
ಹೌದ್ರಿಪ್ಪ.
ಕನಬಾಯಿಗಿರ್ತಕ್ಕಂಥಕ್ಕೆ ರಥದ ಮನೆಯೊಳಗ ಪದ್ಮಾವತಿ ಸೇವಾ ಮಾಡ್ತಿದ್ರು.
ಹೌದ್ ಹೌದು.
ಆ 12 ವರ್ಷ ಭಕ್ತಿ ಮಾಡ್ಯಾರ.
ಹಾ ಹಾ,
11 ವರ್ಷ 11 ತಿಂಗಳ 29 ದಿನ ಮುಗಲಿಕ್ಕ ಬಂದಿದ್ದು.
ಹೌದ್ ಹೌದು.
ಮುಗಲಿಕ್ಕ ಬಂದ ದಿನಾನೇ ರಾತ್ರಿ ಆಗಿದ್ದ. ಬೆಳಗಿನ ಜಾವ ಕನಬಾಯಿಗೆ ಮಾತು ಹೇಳ್ತಾಳ ಅತ್ತಿ ಪದ್ಮವ್ವ.
ಏನಂತ ಹೇಳ್ತಾರ್ರಿಪ್ಪ?
12 ವರ್ಷ ಮುಗಲಿಕ್ಕ ಬಂದದ, ನಾಳೆ ಹೊತ್ತೇರಿಗೊಡದ ನಿಮ್ಮ ಮಾವಾಗಿರ್ತಕ್ಕಂಥವ ಕೊಂತಾದೇವಿಗೆ ಫಲಸಂತಾನ ಕೊಡವದಾನ.
ಕೊಡವದಾನ.
ಅದಕ್ಕಿಂತ ಮುಂಚಿತವಾಗಿ ನೀ ಹೋಗಿ ಫಲಸಂತಾನ ಕೇಳ್ಕೋ ತಿಳ್ಕೊಂಡು ಕಣಬಾಯಿಗೆ ಪದ್ಮಾವತಿ ಮಾತು ಹೇಳಿದ್ರು.
ಹೌದು.
ಆ ಮಾತಿನ ಪ್ರಕಾರ ಕಣಬಾಯಿ ಕೊಂತೆವ್ ಬರೋದಕ್ಕಿಂತ ಮುಂಚಿತವಾಗಿ ಅರಕೇರಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಅವನ ಬಲ್ಲಿ ಏನ್ ಮಾಡಿದ್ರು?
ಬಂದು ಏನ್ ಮಾಡಿಲ್ರಿಪ್ಪ?
ಫಲಸಂತಾನ ಪಡ್ಕೊಂಡ ಮನೆಗೆ ಹೋಗ್ಯಾಳ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅವಾಗ ಇಲ್ಲಿ ಮಾತೇನು ಕೇಳಿದ?
ಏನ್ರಿಪ್ಪ ಮಾತ?
12 ವರ್ಷ ಮಾವನ ಸೇವಾ ಕೊಂತಾದೇವಿ ಮಾಡ್ಯಾಳ.
ಮಾಡ್ಯಾಳ.
12 ವರ್ಷ ಮಾವನ ಸೇವಾ ಕಣಬಾಯಿ ಪದ್ಮಾವತಿ ಸೇವಾ ಮಾಡ್ಯಾಳ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇಲ್ಲಿ ಕಣ್ಣವು ಕೊಂತೆವ ಕೊಡೋ ಫಲ ಕಣ್ಣವಗ ಕೊಟ್ಟಾನ ಮಾವ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಕೊಂತೆಗ ಕೊಡೋ ಫಲ ಕಣ್ಣವಗ ಯಾಕ ಕೊಟ್ಟ?
ಎದಕ್ಕೆ ಕೊಟ್ಟ?
ಏನು ಕಾರಣ ಇತ್ತು?
ಹೌದ್ ಹೌದ್ರಿಪ್ಪ.
ಹಿಂದೆ ಏನು ಕಾರಣ ಇತ್ತು? ಗುರುಲಿಂಗ ಮಾಸ್ತರ, ಇದು ನೀವು ಎಲ್ಲಾರು 10 ವರ್ಷ ಪ್ರಶ್ನೆ ಉತ್ತರ ಹೇಳಕತ್ತೀರಿ ಕರೆ, ಎಲ್ಲಾರು ಅಳು ಬಳು ಮಾಡಿ ಮ್ಯಾಲೆ ಕೆಸರ ಕಲ್ಲಿಟ್ಟು ದಾಟ್ಲಿಕತ್ತೀರಿ.
ಮಾಸ್ತರ, ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಗುಮ್ಮ ವಿಷಯ ಒಳಗ ಬ್ಯಾರೆ ಅದ.
ಬ್ಯಾರೆ ಅದ್ರಿಪ್ಪ.
ಹೌದಿಲ್ಲ?
ಹೌದು.
ಮಾವು ಮಾತು ಕೊಟ್ಟಾನ, ಅಲ್ಲಿ ಮಾತು ಕೊಟ್ಟ ಪ್ರಕಾರ ಕೊಡ್ಬೇಕಾಗಿತ್ತು. ಪೈಲ ಬಂದಾಕೆ ಕನಬಾಯಿ ಕೊಟ್ಟಾನ, ಕನಬಾಯಿ ಬಂದಾಳ.
ಹೌದ್ರಿಪ್ಪ.
ಒಂತೇವ್ ಲೇಟ್ ಮಾಡಿ ಬಂದಾಳ ಅಂತೇಳಿ ಹಿಂಗ ಅನ್ನಂಗಿಲ್ಲ.
ಹಿಂಗಿಲ್ಲ.
ದುಡ್ದಾಕೆ ಯಾರಿಗೆ ಫಲ ಸಿಗಬೇಕಲ್ಲ ಅವರಿಗೆ ಫಲ.
ಯಾರು ದುಡ್ದಿರ್ತಾರ?
ಈಗ ನೋಡ್ರಿ, ಈಗ ನಮ್ಮ ಮ್ಯಾಳ್ನಾಗ ಎರಡು ಮ್ಯಾಳಗಳು ಬಂದಾವ.
ಯಾರು ಬಂದವ್ರಿಪ್ಪ?
ಮುಗಳಾಳ ಮಾಳಿಂಗರಾಯನ ಗಾಯನ ಸಂಘ, ಸಿರಕನಳ್ಳಿ ಬೀರ್ಲಿಂಗೇಶ್ವರ ಗಾಯನ ಸಂಘ.
ಎರಡು ಸಂಘರಿಪ್ಪ.
ಹೌದಿಲ್ಲ?
ಹೌದು.
ಅವರು ಮುಮ್ಮೇಳ ಗಾಯಕರನೇ.
ಮುನ್ನ ಹಾಡ್ತಾರಿಪ್ಪ ಅವರು.
ಈಗ ನನಗ ರೊಕ್ಕ ಕೊಡು ಇವತ್ತು ದುಡ್ದ ಏನ ಅರಣ್ಯ ಸಿದ್ದಾಗ. ಹೌದಿಲ್ಲ?
ಹೌದು.
ನನಗ ಕೊಡು ಫಲ ನೀ ಈಕಿಗೆ ಕೊಡ್ತೀರಲ್ಲ ಬಾಯಿಗೆ?
ಇಲ್ಲ.
ಇಲ್ಲ.
ನಿಮ್ಗೆ ಕೊಡ್ಬೇಕಲ್ಲ.
ನಾ ದುಡ್ದ ಫಲ ಅರಣ್ಯ ಸಿದ್ದೇಶ್ವರ, ನಾ ದುಡ್ದ ಫಲ ನನಗ ದುಡ್ದ ಫಲ ನನಗೆ ಕೊಡ್ಬೇಕು.
ಹೌದ್ ಹೌದ್ರಿಪ್ಪ.
ಸಿರಕನಳ್ಳಿ ಸಕ್ಕುಬಾಯಿ ಹೋಗಂಗಿಲ್ಲ.
ಹೋಗಲ್ರಿಪ್ಪ.
ಮತ್ತ ಈಕಿಗೆ ಹೋಯ್ತಂದ್ರೆ ಯಾಕೆ ಹೋಯ್ತು? ಯಾಕೆ ಹಿಂದ ಕಾರಣ ಏನಿತ್ತು?
ಯಾಕ
ಕಮಿಟಿ ಅವ್ರ ಏನಾರ ಸಿರಕನಳ್ಳಿ ಸಕ್ಕುಬಾಯಿ ಮಾತಾಡ್ಯಾರೋ?
ಏನ್ ಸಕ್ಕುಬಾಯಿ ಅಕ್ಕಾಗ ಹಾಕಿದ್ರು?
ಮತ್ತೆ ಹಿಂದಿನ ಜನ್ಮದ ಅಕ್ಕಿಗೆ ಅವ್ರಿಗೆ ಏನಾರ ಋಣ ಬಂದಿತ್ತು? ಹೌದಿಲ್ಲ?
ಹೌದ್.
ಬೇಕ್ರಲ್ಲ?
ಹಿಂಗ ಬರ್ತಾವ.
ಹಂಗ ಕಣಬಾಯಿಗೆನೆ ಯಾಕ ಪದ, ಯಾಕ ಅಮೋಘ ಸಿದ್ಧ ಫಲ ಕೊಟ್ಟ, ಕೊಂತಾದೇವಿಗೆ ಯಾಕ ಕೊಡ್ಲಿಲ್ಲ?
ಹೌದ್ ಹೌದು.
ಹೌದಿಲ್ಲ?
ಹೌದು.
ಮುಂದ ಮಲಕಾರ ಸಿದ್ಧ ಹುಟ್ಟಿ ಬಂದ.
ಬಂದ.
ಆ ಅಸಂಗಿ ಮಟ್ಟಿ ಮೇಲೆ ಆಡ್ತಿದ್ದ. ಕಣಬಾಯಿ ಹೇಳಿದೆ, ನೀವು ಕತ್ತಿ ಹೇಳೇ ಬಿಟ್ಟಿರಿ.
ಹೇಳ್ಬಿಟ್ರಿ ಅವನು.
ಏನಂತೆ? ಕಣಬಾಯಿ ನನ್ನ ಎದಿ ಹಾಲು ಕುಡಿಬಾರೋ ಮಲಕಾರಿ ಅಂತ ಕರೆದಾಗ, ಯವ್ವ ನಿನ್ನ ಹಾಲು ನಾನು ಕುಡಿದನ 12 ವರ್ಷ ಭಕ್ತಿ ಮಾಡಲ್ಲ ತಾಯಿ ಕೊಂತಾದೇವಿ.
ಇಲ್ಲ. ಹೌದು.
ನಾ ಅಕ್ಕಿ ಹಾಲು ಕುಡಿಯವ ತಿಳ್ಕೊಂಡು ಹೊಳ್ಳಿ ಕೈವಶ ಕೊಂತಾದೇವಿ ಕೈವಶ ಮಲಕಾರ ಸಿದ್ಧ ಆಗ್ಯಾನ.
ಹೌದ್ ಹೌದ್ರಿಪ್ಪ.
ಹೌದಿನ?
ಹೌದು.
ಮುಂದೆ ಮಲಕಾರ ಸಿದ್ಧನ ಜಾಕ ಜತನ ಮಾಡ್ಲಿಕ್ಕೆ ಕೊಂತಾದೇವಿಗೆ ಮುಂದೆ ಅಕ್ಕಿಗೆ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾಣ ಭತ್ತ ಮುಂದಿನ ಕತಿ ಭಾಗ ಮುಂದುಳಿದಿ.
ಹೌದ್ ಹೌದ್ರಿಪ್ಪ.
ಹೌದಿನ?
ಹೌದು.
ಹಿಂದಿನ ಕತೆ ಭಾಗ ಹೋಗೋಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರಾಗಲಾರ್ದನೆ ನಾಲ್ಕೇ ನುಡಿ ಚಾಲ ಆ ಕೂಡುದು ಆಗಲುದು ಹೇಳಿದಾಗಿತ್ತೆ.
ಹೇಳಿ.
ಇದ ವಿಷಯದ ಕೂಡುದು ಹೆಂಗ ಶ್ರೇಷ್ಠ, ಅಗಲುದು ಹೆಂಗ ಕನಿಷ್ಠ ಐತಿಪ್ಪ ಅಂದ್ರ ಸಂಗೊಳ್ಳಿ ರಾಯಣ್ಣ.
ಹೆಂಗ್ರಿಪ್ಪ?